ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Brahmini Anjali. ಬನ್ನಿ, ಇದೇ ಆಗಸ್ಟ್ ತಿಂಗಳು ವರಮಹಾಲಕ್ಷ್ಮಿ ಹಬ್ಬ ಬೇರೆ ಇದೆ. ಯಾರಿಗೆಲ್ಲ ಯಾವ ರಾಶಿಯವರಿಗೆಲ್ಲ ಇದು ಶುಭ ಫಲ ಕೊಡುತ್ತೆ ನೋಡ್ತಾ ಹೋಗೋಣ. ವರಮಹಾಲಕ್ಷ್ಮಿ ಹಬ್ಬ ಆಚರಿಸ್ತಾ ಇದ್ದೀರಿ, ಪ್ರತಿ ರಾಶಿಯವ್ರಿಗೂ ಕೂಡ ನನಗೆ ದೇವರು ಒಳ್ಳೇದಾಗಲಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀರಿ. ಅದೇ ರೀತಿ ಒಂದು ಲಕ್ಷ್ಮೀ ಪ್ರಧಾನವಾಗಿರುವಂಥ ವರಮಹಾಲಕ್ಷ್ಮಿ ಯಾವ ರಾಶಿಯವರಿಗೆ ಒಳ್ಳೆ ಶುಭ ಫಲಗಳನ್ನು ಕೊಡ್ತಾ ಹೋಗ್ತಾರೆ ನೋಡ್ತಾ ಹೋಗೋಣ. ಮೊದಲನೇದಾಗಿ ಮೇಷರಾಶಿ. ನೋಡಿ, ಮೇಷರಾಶಿಗೆ ಆಲ್ರೆಡಿ ಸಾಡೆ ಸಾತು ಶುರುವಾಗಿದೆ ವೀಕ್ಷಕರೇ ಅಲ್ವಾ. ಆಲ್ರೆಡಿ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಿ. ಮೇಷರಾಶಿಗೆ ಲಾಭಾಧಿಪತಿನೂ ಅವನೇ ಆಗಿ 12ನೇ ಮನೆ ವ್ಯಯಾಧಿಪತಿಯಾಗಿ ಕುಳಿತುಕೊಂಡ್ಬಿಟ್ಟಿದ್ದಾನೆ. 10ನೇವನು 12ನೇವನು ಅವನೇ ಆಗಿ 12ನೇ ಮನೆಯಲ್ಲಿ ವ್ಯಯಾಧಿಪತಿಯಾಗಿ ಕುಳಿತಿರೋದ್ರಿಂದ ಸಾಕಷ್ಟು ತೊಂದರೆಗಳನ್ನು ನೋಡ್ತಿದ್ದೀರಿ. ಸಾಡೆ ಸಾತು ಶುರುವಾಗಿದೆ, ಸಾಕಪ್ಪ ಸಾಕು ಅನ್ನೋಷ್ಟು ಮಟ್ಟಿಗೆ ಮೊದಲೇ ಮೇಷರಾಶಿಯವರು ಕೋಪಿಷ್ಟರು, ತುಂಬ ಕೋಪ ಬರುವಂತಹ ಒಂದು ರಾಶಿ ಮೇಷರಾಶಿಯವ್ರದ್ದಾಗಿರುತ್ತೆ. ಅದರಲ್ಲಿ ಬೇರೆ ಈ ಶನಿ ಬೇರೆ ಕರ್ಮಾಧಿಪತಿಯಾದಂತಹ ಶನಿ 12ನೇ ಮನೆ ವ್ಯಯಕ್ಕೆ ಬೇರೆ ಕುಳಿತಿದ್ದಾನೆ. ಬಂದಂತಹ ಖರ್ಚು ವೆಚ್ಚಗಳೆಲ್ಲ ತುಂಬ ಖರ್ಚಾಗ್ತಾ ಇದೆ. ನನ್ನ ದುಡ್ಡೆಲ್ಲ ಏನು ಕೂಡಿಟ್ಟಿದ್ದೀನೋ ಅದೆಲ್ಲ ಕರಗ್ತಾ ಹೋಗ್ತಿದೆ ಅಂತ ಹೇಳಿ ಆದಷ್ಟು ಸಫರ್ನ ಪಡ್ತಾ ಇದ್ದೀರಿ. ಖಂಡಿತ ಈ ಒಂದು ತಿಂಗಳಲ್ಲಿ ಮೇಷರಾಶಿಯು ಸ್ವಲ್ಪ ಉಸಿರಾಡ್ಬೋದು. ಯಾಕೆಂದರೆ ಶನಿ ವಕ್ರನಾಗ್ತಾ ಇದ್ದಾನೆ. ಶನಿ ವಕ್ರನಾಗಿ ಹಿಂದಿನ ಮನೆ ನೋಡ್ತಾ ಇರೋದ್ರಿಂದ ನೀವು ಸ್ವಲ್ಪ ಎಲ್ಲೋ ಬ್ರೀತ್ ಮಾಡ್ಬೋದು ಅಂತ ಅನ್ಕೋತೀನಿ ವೀಕ್ಷಕರೇ. ಯಾಕೆಂದರೆ ಮೇಷರಾಶಿಯವರಿಗೆ ನಾವು ಯಾವಾಗಲೂ ಚಾಲೆಂಜಿಂಗ್ ಕೊಡಬೇಕು. ಅವರೆಲ್ಲ ಚಾಲೆಂಜಿಂಗ್ ಸ್ಟಾರ್ಸ್ಗಳಿದ್ದಂಗೆ ಮೇಷರಾಶಿಯವರು. ಅವ್ರನ್ನ ಪ್ರೀತಿಯಿಂದನೂ ಕೂಡ ಗೆಲ್ಬೋದು. ಅದೇ ರೀತಿ ಅವ್ರಿಗೆ ಚಾಲೆಂಜ್ ಕೊಟ್ಟು ನೋಡಬೇಕು. ಇಂಥ ಕೆಲಸ ಮಾಡಪ್ಪ, ಈ ಕೆಲಸ ಮಾಡ್ತೀಯ ಅಂದರೆ ನೀನು ಸಖತ್ತ ಸಕ್ಸಸ್ ಆಗ್ತೀಯ ಇಲ್ಲೋ ನೋಡೋಣ ಅಂತ ಅಂದರೆ ಖಂಡಿತ ಮಾಡಿ ತೋರಿಸ್ತಾರೆ. ಯಾಕೆಂದರೆ ಚಾಲೆಂಜಿನ ಅಕ್ಸೆಪ್ಟ್ ಮಾಡುವಂತಹ ಗುಣಗಳೇನಾರ ಇದೆ ಅಂತ ಅಂದರೆ ಅದು ಮೇಷರಾಶಿಯವರಿಗೆ. ಹಾಗಾಗಿ ಮೇಷರಾಶಿಯವರು ಚಾಲೆಂಜಿಂಗ್ ಸ್ಟಾರ್ಸ್ಗಳಂತಲೇ ಕರಿಬೋದು ಅವ್ರನ್ನ. ತುಂಬ ಚೆನ್ನಾಗಿ ಚಾಲೆಂಜನ್ನು ತಗೊಂಡು ಮಾಡಿ ತೋರಿಸುವಂಥ. ಯಾಕೆಂದರೆ ಕುಜ ಅಧಿಪತಿ ಯಾರು, ಸೈನಾಧಿಪತಿ ಅಂತ ಕರಿತೀವಿ ಅವನನ್ನು. ನೋಡಿ, ಸೇನೆಗೆ ಹೋಗ್ಬೇಕಾದ್ರೆ ರಾಜ ಮುಂದೆ ಹೋಗಲ್ಲ, ಹೋಗೋನೆ ಸೇನಾಧಿಪತಿ ಆಗಿರೋದ್ರಿಂದ ಆ ಸೇನೆಯ ಆಡಳಿತವನ್ನು ಹೇಗೆ ನಡೆಸಬೇಕು, ಆ ಸೇನೆಗೆ ಸಂಬಂಧಪಟ್ಟಂತಹ ಮುಂದಿನ ಒಂದು ಹೇಳಿಕೆಗಳನ್ನು ಯಾವ ರೀತಿ ಮಾಡಬೇಕು, ಇಂಪ್ರೂವ್ಮೆಂಟ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಬಹಳ ಚಾಲೆಂಜಾಗಿ ತಗೊಂಡು ಪ್ರತಿಯೊಬ್ಬರನ್ನು ಉರಿದುಂಬಿಸುವಂತಹ ಒಂದು ಕೆಲಸ ಕಾರ್ಯಗಳನ್ನು ಈ ಮೇಷರಾಶಿಯವರು ಮಾಡ್ತಾರೆ. ಯಾಕೆಂದರೆ ಮೇಷರಾಶಿಯವರ ಗುಣಗಳೇ ಅದು. ಯಾವಾಗಲೂ ಒಂಥರ ಅಡ್ವೆಂಚರ್ಸ್ ಇದ್ದಂಗೆ ಹೊಸ ಹೊಸ ಕೆಲಸಗಳಲ್ಲಿ ಹುಡ್ಕೋದು, ಅನ್ವೇಷಣೆ ಮಾಡೋದು, ಅದಕ್ಕೆ ತಕ್ಕಂತೆ ಸಾಹಸವನ್ನು ಪ್ರದರ್ಶನ ಮಾಡುವಂತಹ ಒಂದು ರಾಶಿ ಏನಾರ ಇದೆ ಅಂತ ಅಂದರೆ ಅದಕ್ಕೆ ಸಾಧ್ಯತೆ ಇರೋದು ಮೇಷರಾಶಿಯವರಿಗೆ. ಯಾಕೆಂದರೆ ಮೇಷ ಅಧಿಪತಿ ಯಾರು? ಕುಜ ಇರೋದ್ರಿಂದ. ಹಾಗೆ ಎರಡನೇ ಮನೆ ಶುಕ್ರ ಇರೋದ್ರಿಂದ ಅವರಿಗೆ ಏನಾಗುತ್ತೆ ಅಂತ ಅಂದರೆ ಧನಸ್ಥಾನದಲ್ಲಿ ಎರಡನೇ ಮನೆಗೆ ಶುಕ್ರ ಬಂದಾಗ ಲ್ಯಾವಿಶ್ ಲೈಫು, ಅಂದರೆ ತಮ್ಮ ಒಂದು ಬಟ್ಟೆ ಉಡುಗೆ ತೊಡುಗೆಗಳಲ್ಲಿ ಭಾಳ ಸ್ಟ್ರಿಕ್ಟ್ ಆಗಿರಬೇಕು. ಐರನ್ ಇಲ್ಲದೆ ಹೊರಗಡೆ ಹೋಗಲ್ಲ ಅವರು, ಐರನ್ ಮಾಡಿಕೊಂಡೇ ಹೊರಗೆ ಹೋಗಬೇಕು. ಬಟ್ಟೆಗಳಲ್ಲಿ ಅತಿ ಪ್ರಿಯರು, ಮೋಜು ಮಸ್ತಿಗಳಲ್ಲಿ ಅತಿ ಪ್ರಿಯರು, ತುಂಬ ಅದ್ರ ಬಗ್ಗೆ ಆಸಕ್ತಿಯನ್ನು ಉಳ್ಳುವಂತಹ ಒಂದು ರಾಶಿ ಒಂದು ಮೇಷರಾಶಿಯಾಗಿರೋದ್ರಿಂದ ಈ ಒಂದು ಶನಿ ಈ ಒಂದು ತಿಂಗಳಲ್ಲಿ ವಕ್ರಫಲನಾಗೂ ಕೂಡ ಇರೋದ್ರಿಂದ ಸ್ವಲ್ಪ ಉಸಿರಾಡ್ಬೋದು ಮೇಷರಾಶಿಯವರು. ಏನು ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸಾಡೆ ಸಾತ್ ನಡೀತಿದೆ ಅಂತ ಹೇಳಿ. ನೋಡಿ, ಸಾಡೆ ಸಾತ್ ಯಾವಾಗಲೂ ನಮಗೆ ಒಳ್ಳೆ ಫಲ. ನಾನು ಹೇಳಿದೆ ಟೀಚರ್, ಕಳೆದ ಸಂಚಿಕೆಯಲ್ಲೂ ಹೇಳಿದೆ, ಅವನೊಬ್ಬ ಟೀಚರ್ ಇದ್ದಂಗೆ, ಒಬ್ಬ ಹೆಡ್ ಮಾಸ್ಟರ್ ಇದ್ದಂಗೆ, PT master ಇದ್ದಂಗೆ. ನೋಡಿ, PT master ಹೇಗೆ ನಮ್ಮ ದೇಹವನ್ನು ದಂಡಿಸ್ತಾನೆ ಅಲ್ವಾ, ದೇಹವನ್ನು ದಂಡಿಸಿ ಯೋಗಾಸನ ಹೇಗೆ ಮಾಡಿಸ್ತಾನೆ, ಎಕ್ಸಸೈಸ್ ಹೇಗೆ ಮಾಡಿಸ್ತಾನೆ, ಆ ಥರ ನಮ್ಮನ್ನು ಓಡಿಸ್ತಾನೆ. ಅಂದರೆ ಓಡು, ನಿಮ್ಮ ಕೈಯಲ್ಲಿ ಆಗತ್ತೆ, ಮಾಡಿ ಮಾಡಿ ಅಂತ ಹೇಳೋನೇ ಆ PT master ಆಗಿರೋದ್ರಿಂದ ಶನಿನೂ ಕೂಡ ದೇಹವನ್ನು ದಂಡಿಸಿ ನಿಮ್ಮ ಕೈಯಲ್ಲಿ ಆಗತ್ತೆ, ಯಾವುದಾಗಲ್ಲ ಯಾವುದಾಗತ್ತೆ, ಏನನ್ನು ಮಾಡಬೇಕು ಏನನ್ನು ಮಾಡಬಾರ್ದು, ಏನು ಮಾಡಿದ್ರೆ ಏನು ಫಲಗಳನ್ನು ಕೊಡ್ತಾನೆ, ಯಾವ ರೀತಿಯ ನೀವು ಕೆಲಸ ಕಾರ್ಯಗಳನ್ನು ಮಾಡಿದಾಗ ಫಲಾನುಫಲಗಳನ್ನು ಕೊಡೋದಕ್ಕೆ ಅಂತಲೇ ನಮ್ಮ ಒಂದು ರಾಶಿಯಲ್ಲಿ ಮೇಷರಾಶಿಯವನಾಗಿ 10ನೇ ಮನೆ ಕರ್ಮಾಧಿಪತಿನೂ ಅವನೇ ಆಗಿ ಲಾಭಾಧಿಪತಿನೂ ಅವನೇ ಆಗಿರ್ತಾನೆ. ಯಾಕೆ ಅಂತ ಅಂದರೆ ಲಾಭವನ್ನು ಕೊಡುವಂತಹ ಅಂದರೆ ಬಚಕ್ರದಲ್ಲಿಯೇ ಮೇಷರಾಶಿಯಿಂದ 11ನೇ ಮನೆಗೆ 10ನೇ ಮನೆಗೆ ಶನಿ ಅಧಿಪತಿಯಾಗಿರೋದ್ರಿಂದ ಇಲ್ಲಿ ನಾವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ನಾವು ಫಲಗಳನ್ನು ವೀಕ್ಷಿಸ್ತಾ ಹೋಗ್ಬೋದು. ಹಾಗಾಗಿ ಧರ್ಮ ಕರ್ಮಾಧಿಪತಿಯಾದಂತಹ ನಮ್ಮ ಶನಿ ಧರ್ಮವನ್ನು ಹೇಳ್ಕೊಡುವಂತಹ ಗುರು ಆದರೆ ಶನಿ ಬಂದು ಕರ್ಮಕ್ಕೆ ಸಖತ್ ರಿಸಲ್ಟನ್ನು ಕೊಡ್ತಾ ಹೋಗ್ತಾನೆ. ಅದಕ್ಕೆ ನಾವು ಯಾವುದೇ ಕೆಲಸ ಮಾಡಬೇಕು ಅಂತಂದರೂ ಅದರಲ್ಲಿ ಒಂದು ಶುದ್ಧತೆ ಇರಬೇಕು, ಅದರಲ್ಲಿ ನಮಗೊಂದು ಅಂದರೆ ರೆಸ್ಪಾನ್ಸಿಬಿಲಿಟಿ ಇರಬೇಕು, ಜವಾಬ್ದಾರಿ ಇರಬೇಕು, ಗೌರವ ಇರಬೇಕು. ಪ್ರತಿಯೊಂದನ್ನು ನಾವು ನಡ್ಕೊಂಡಾಗ ಮಾತ್ರ ಈ ಒಂದು ಶನಿಯ ಒಂದು ಕೃಪೆಗೆ ನಾವು ಒಳಗಾಗ್ತಾ ಹೋಗ್ತೀವಿ. ಹಾಗಾಗಿ ಎಲ್ಲೋ ಒಂದು ಕಡೆ ಈ ಒಂದು ತಿಂಗಳಲ್ಲಿ ಮೇಷರಾಶಿಯು ಸ್ವಲ್ಪ ಉಸಿರಾಡ್ಬೋದು ವೀಕ್ಷಕರೇ. 4ನೇ ಮನೆಗೆ ರವಿ ಬರ್ತಾ ಇದ್ದಾನೆ, ಯಾಕಂದರೆ ಆಲ್ರೆಡಿ ನಿಮಗೆ 3ನೇ ಮನೆಯಲ್ಲಿ ಶುಕ್ರ ಮತ್ತು ಗುರು ಇದ್ದಾರೆ. 4ನೇ ಮನೆಗೆ ಇನ್ನೇನು ನಿಮಗೆ 3ನೇ ಮನೆಯಿಂದ 4ನೇ ಮನೆಗೆ ಶುಕ್ರ ಪ್ರವೇಶ ಆಗ್ತಾ ಹೋಗ್ತಾನೆ. ಸ್ವಲ್ಪ ಎಲ್ಲೋ ಒಂದು ಕಡೆ ಮನೆಗೆ ಸಂಬಂಧಪಟ್ಟಂತೆ ಲ್ಯಾವಿಶ್ ಒಂದು ಮನೆನ ಮಾಡ್ಕೊಳ್ಳುವಂಥ ಸಾಧ್ಯತೆಗಳು ಉಂಟು. ಅಂದರೆ ಮನೆಗೆ ಯಾವ್ದಾರ ಒಂದು ಅಲಂಕಾರ ವಸ್ತುಗಳನ್ನು ತೊಗೊಂಬರೋದು, ಅಥವಾ ನೀವೇ ಯಾವ್ದಾರ ಒಂದು ಮನೆಗೆ ಸಂಬಂಧಪಟ್ಟಂತಹ ಒಂದು ಅಲಂಕೃತ ವಸ್ತುಗಳನ್ನ ಖರೀದಿ ಮಾಡ್ಕೊಂಬರುವಂಥ ಚಾನ್ಸಸ್ಸು ತುಂಬ ಇರೋದ್ರಿಂದ ಈ ಒಂದು ಆಗಸ್ಟ್ ತಿಂಗಳಲ್ಲಿ ಮೇಷರಾಶಿಯವರು ಸ್ವಲ್ಪ ಬ್ರೀತಿಂಗ್ ಮಾಡುವಂಥ ಒಂದು ಟೈಮು ಸಿಕ್ಕೇ ಸಿಗುತ್ತೆ. ಯಾಕೆಂದರೆ ಶನಿ ವಕ್ರನಾಗಿ ಹಿಂದಿನ ಮನೆ ನೋಡ್ತಾ ಇದ್ದಾನೆ. ಸೊ ಮುಂದಿನ ಮನೆ ನೇರ ದೃಷ್ಟಿ ನೋಡಿ ಶನಿ ಯಾವ ಮನೆ ನೋಡ್ತಾನೋ ಆ ಮನೆ ನಾಶವಾಗತ್ತೆ, ಆ ಮನೆಯ ನಾಶ ಫಲಗಳನ್ನು ಕೊಡ್ತಾನೆ. ಯಾಕಂದರೆ ಶನಿ ದೃಷ್ಟಿಗೆ ಬೀಳಬಾರ್ದು ಅಂತಾನೆ ದೇವಾನು ದೇವತೆಗಳು ಏನೆಲ್ಲ ಮಾಡಿದ್ರು ಅನ್ನೋದನ್ನು ನೀವು ಪುರಾಣ ಪುಣ್ಯಕಥೆಗಳಲ್ಲಿ ಓದಿದ್ದೀರಿ. ಶನಿಯ ಒಂದು ದೃಷ್ಟಿಗೆ ಬೀಳಬಾರ್ದು ಅಂತ ನಮ್ಮ ಈಶ್ವರ ಯಾವ ಒಂದು ಕತ್ತೆಗೆ ಸೇರಿದ್ದಾಯಿತು, ಯಾವ ಹೂವಿನಲ್ಲಿ ಸೇರಿದ್ದಾಯಿತು, ಈ ರೀತಿ ಕಷ್ಟಪಟ್ಟು ದಿನಗಳೇ ಇಲ್ಲ. ಶ್ರೀಕೃಷ್ಣ ಅಂತೂ ಹುಟ್ಟಾಗಿಂದ ಅವನ ಲೈಫ್ ಎಂಡಾಗೋವರೆಗೂ ಪರಮಾತ್ಮನೂ ಕೂಡ ತುಂಬ ಕಷ್ಟಪಟ್ಟಿದ್ದಾಯಿತು. ಹಾಗಾಗಿ ಶನಿ ಮಾತ್ರ ಒಳ್ಳೆಯವರಂತ ನೋಡಲ್ಲ, ಕೆಟ್ಟೋರಂತ ನೋಡಲ್ಲ, ಜೊತೆಗೆ ಶ್ರೀಮಂತರು ಅಂತಲೂ ನೋಡಲ್ಲ, ಇವರು ಬಡವರು ಅಂತಲೂ ನೋಡಲ್ಲ. ಪ್ರತಿಯೊಬ್ಬರಿಗೂ ಅವರು ಮಾಡುವಂತಹ ಕೆಲಸ ಕಾರ್ಯಗಳಿಗೆ ನೀನು ಇಂಥ ಕೆಲಸ ಮಾಡ್ತಿದ್ಯಾ, ನಾನು ಇಂಥ ರಿಸಲ್ಟ್ ನಿನಗೆ ಕೊಡ್ತೀನಿ ಅನ್ನೋದೇ ಅವನ ಕಾರ್ಯ ಆಗಿರೋದ್ರಿಂದ ಪ್ರತಿಯೊಬ್ಬರು ಎದುರೋದು ಶನೇಶ್ವರಂಗಾಗಿರೋದ್ರಿಂದ ಆ ಸಾಡೆ ಸಾತಿಗೆ ಎದುರೋದ್ರಿಂದ ಏನಾಗ್ತಿದೆ, ಎಲ್ಲರಿಗೂ ಕೂಡ ಭಯ ಉಂಟಾಗ್ತದೆ. ಖಂಡಿತ ಈ ತಿಂಗಳು ಬ್ರೀತಿಂಗ್ ಟೈಮ್ ಅಂತಾನೆ ಉಸಿರಾಡ್ಬೋದು ನೀವು. ನಾನು ಈಗ ಆಲ್ರೆಡಿ ಹೇಳಿದ್ದೀನಿ ಸಾಡೆ ಸಾತಿಗೆ ನೀವು ಏನೆಲ್ಲ ಮಾಡಬೇಕು ಅಂತ ಹೇಳಿ. ನಿಮ್ಮ ಏಜ್ ಎಷ್ಟಿದೆಯೋ ಅಷ್ಟು ಎಳ್ಬತ್ತಿನ ಆಂಜನೇಯ ದೇವಸ್ಥಾನದಲ್ಲಿ ಹಚ್ಚುತ್ತಾ ಬನ್ನಿ, ಪ್ರತಿದಿನ ಹನುಮಾನ್ ಚಾಲೀಸ ಹೇಳ್ತಾ ಬನ್ನಿ. ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಪುಣ್ಯ ಮತ್ತು ಕಾರ್ಯಗಳು ಹೆಚ್ಚಿರಲಿ, ಖಂಡಿತ ಒಳ್ಳೆಯದಾಗತ್ತೆ ವೀಕ್ಷಕರೇ, ಒಳ್ಳೆಯದಾಗಲಿ.